ಹಳ್ಳಿಯ ಹೊಲಗಳ ಬೇಲಿಯಲ್ಲಿ ಯಾವುದೇ ಆರೈಕೆ ಇಲ್ಲದೆ ಬೆಳೆಯುತ್ತಿದ್ದ ಈ ಲೋಳೆಸರ ಪ್ರಸಿದ್ಧ ಔಷಧೀಯ ಸಸ್ಯ ಮಾತ್ರವಲ್ಲ, ಸೌಂದರ್ಯವರ್ಧಕ ಕೂಡ. ಕ್ರಿಸ್ತಶಕ ಒಂದನೇ ಶತಮಾನದಲ್ಲೇ ಇದು ಔಷಧೀಯ ಸಸ್ಯ ಅಂತ ಗುರುತಿಸಲ್ಪಟ್ಟಿದ್ದಲ್ಲದೆ, ತದನಂತರ ವೈಜ್ಞಾನಿಕ ಸಂಶೋಧನೆಯ ಮೂಲಕ ಕಾಸ್ಮೆಟಿಕ್ಸ್ ಅಂದರೆ ಸೌಂದರ್ಯವರ್ಧಕ ಹಾಗೂ ಔಷಧೀಯ ಸಸ್ಯ ಅಂತೇಳಿ ಶಿಫಾರಸುಗೊಂಡಿದೆ. ಇವತ್ತು ಮಾರುಕಟ್ಟೆಯಲ್ಲಿರುವ ಅನೇಕ ಸೌಂದರ್ಯವರ್ಧಕ ಉತ್ಪನ್ನಗಳನ್ನು ಈ ಲೋಳೆಸರ ಬಳಸಿ ತಯಾರಿಸಲ್ಪಡುತ್ತಿರುವುದಲ್ಲದೆ, ಆ ಕಂಪನಿಗಳು ಕೂಡ ನಮ್ಮ ಉತ್ಪನ್ನಗಳನ್ನು ಲೋಳೆಸರ ಬಳಸಿ ತಯಾರಿಸಲಾಗಿದೆ ಅಂತ ಹೆಮ್ಮೆಯಿಂದ ಹೇಳ್ಕೊಳ್ತಾ ಇದ್ದಾವೆ. ಇವತ್ತಿನ ಮಾರುಕಟ್ಟೆಯಲ್ಲಿ ಅತ್ಯಂತ ಜನಪ್ರಿಯವಾಗಿರುವ ಕಂಪನಿಗಳು ಕೂಡ ಈ ಲೋಳೆಸರದಿಂದ ಸಾಬೂನು, ಕ್ರೀಮು, ಲೋಷನ್ನು ಸೇರಿದಂತೆ ಅನೇಕ ರೀತಿಯ ಸೌಂದರ್ಯವರ್ಧಕ ಉತ್ಪನ್ನಗಳನ್ನು ತಯಾರಿಸಿ ಮಾರಾಟ ಮಾಡ್ತಾ ಇದ್ದಾವೆ. ಈ ಲೋಳೆಸರ ಎಂಬ ವಿಭಿನ್ನ ರೀತಿಯ ಸಸ್ಯದಲ್ಲಿ ಎಲೆಗಳೇ ಇದರ ಪ್ರಮುಖ ಅಂಶ. ಇದರ ಬೇರು ಕಾಂಡ ನಗಣ್ಯ. ಗರಗಸದ ರೀತಿಯಲ್ಲಿ ಎರಡೂ ಅಂಚಿನಲ್ಲಿ ಮುಳ್ಳುಗಳನ್ನು ಒಳಗೊಂಡಿರುವ ಇದರ ಎಲೆಯ ಮಧ್ಯದಲ್ಲಿರುವ ರಸ ಸೌಂದರ್ಯವರ್ಧಕ ಹಾಗೂ ಔಷಧೀಯ ಗುಣವನ್ನು ಒಳಗೊಂಡಿದೆ. ಇದರ ಹೆಸರೇ ಹೇಳುವಂತೆ ಲೋಳೆಸರ ಒಂದು ರಸಭರಿತ ಜಾತಿಯ ಗಿಡ. ಇದರ ರಸ ಜೀರ್ಣಕ್ರಿಯೆ ವೃದ್ಧಿಗೆ, ಎದೆ ಉರಿ ಕಡಿಮೆ ಮಾಡುವುದಕ್ಕೆ ಮತ್ತು ಅಜೀರ್ಣ ನಿವಾರಣೆಗೆ ಇದರ ರಸ ತುಂಬ ಚೆನ್ನಾಗಿ ಕೆಲಸ ಮಾಡ್ತದೆ. ಆದ್ದರಿಂದಲೇ ಆಯುರ್ವೇದ ಔಷಧಿಯಲ್ಲಿ ಇದನ್ನು ಪ್ರಧಾನವಾಗಿ ಬಳಸಿಕೊಂಡು ಔಷಧಿಗಳನ್ನು ತಯಾರಿಸಲಾಗುತ್ತದೆ. ಇಷ್ಟಲ್ಲದೆ ಇದರ ರಸ ದಂತರೋಗ ನಿವಾರಣೆಗೂ ಉಪಯುಕ್ತವಾಗಿದೆ. ಆದ್ದರಿಂದಲೇ ಈ ಲೋಳೆಸರದಿಂದ ಹಲ್ಲು ಉಜ್ಜಲಿಕ್ಕೆ ಪೇಸ್ಟ್ ಕೂಡ ತಯಾರು ಮಾಡ್ತಾರೆ. ಹಾಗೆ ಲೋಳೆಸರದ ರಸ ತಲೆ ಕೂದಲು ನೆರೆಯೋದನ್ನು, ಅಂದರೆ ಬಿಳಿ ಕೂದಲಾಗುವುದನ್ನು ಕಡಿಮೆ ಮಾಡ್ತದೆ. ಹೀಗಾಗಿ ತಲೆಗೆ ಹಾಕುವ ಶಾಂಪುಗಳನ್ನು ಕೂಡ ಈ ಲೋಳೆಸರದಿಂದ ತಯಾರಿಸಲಾಗ್ತಿದೆ ಅಂತ ಹೇಳ್ತಾರೆ. ಸೌಂದರ್ಯವರ್ಧಕ ಹಾಗೂ ಆಯುರ್ವೇದ ಔಷಧೀಯ ಕಂಪನಿಗಳು ಇದರಿಂದ ಅನೇಕ ಉತ್ಪನ್ನಗಳನ್ನು ತಯಾರಿಸ್ತಿರೋದ್ರಿಂದ ಇದು ಒಂದು ವಾಣಿಜ್ಯ ಬೆಳೆಯಾಗಿಯೂ ಕೂಡ ಪ್ರಮುಖವಾದಂಥ ಸ್ಥಾನಕ್ಕೆ ಬರ್ತಾ ಇದೆ. ವಾಣಿಜ್ಯ ಕಂಪನಿಗಳು ಕಳೆದ ಒಂದೂವರೆ ಎರಡು ದಶಕದಿಂದೀಚೆಗೆ ಇದರಿಂದ ಅನೇಕ ಉತ್ಪನ್ನಗಳನ್ನು ತಯಾರಿಸಿ ಮಾರುಕಟ್ಟೆಯಲ್ಲಿ ಮಾರಾಟ ಮಾಡ್ತಿರ್ಬೋದು. ಆದರೆ ಈ ಲೋಳೆಸರ ನಾ ಈ ಹಿಂದೆಯೇ ಹೇಳಿದಂತೆ ಕ್ರಿಸ್ತಶಕ ಒಂದನೇ ಶತಮಾನದಲ್ಲೇ ಇದೊಂದು ಗಿಡಮೂಲಿಕೆ ಸಸ್ಯ ಅಂತ ಗುರುತಿಸಲ್ಪಟ್ಟಿದೆ. ಆದ್ದರಿಂದ ನಮ್ಮ ಪಾರಂಪರಿಕ ವೈದ್ಯರು ಇದರ ಔಷಧಿಯಿಂದ ಹೊಟ್ಟೆ ನೋವು ನಿವಾರಣೆಗೆ, ಭೇದಿಯನ್ನು ಮಾಡಿಸ್ಲಿಕ್ಕೆ ಮತ್ತು ಮಹಿಳೆಯರ ಋತುಚಕ್ರವನ್ನು ನಿಯಂತ್ರಿಸಲಿಕ್ಕೆ ಇದನ್ನು ಹಿಂದಿನಿಂದಲೂ ಕೂಡ ಉಪಯೋಗಿಸ್ಕೊಂಡು ಬಂದಿದ್ದಾರೆ. ನಿಮಗೆ ತಲೆನೋವೇನಾದರೂ ಬಂದಾಗ ಇದರ ತಿರುಳನ್ನು ಹಣೆಗೆ ಅಂಟಿಸಿಕೊಂಡು ಒಂದು ಬಟ್ಟೆಯಿಂದ ಕಟ್ಟಿ ಅರ್ಧ ಗಂಟೆ ವಿಶ್ರಾಂತಿ ಪಡೆದರೆ ನಿಮ್ಮ ತಲೆನೋವು ಮಾಯ ಆಗ್ತದೆ. ನಿತ್ಯ ಮನೆಯಲ್ಲೇ ಸೇವಿಂಗ್ ಮಾಡಿಕೊಳ್ಳುವ ಪುರುಷರು ಆ ಕಂಪ್ನಿ ಈ ಕಂಪ್ನಿ ಅಂತ ಕ್ರೀಮ್ ಬಳಸದೆ ಈ ಲೋಳೆ ಸರವನ್ನು ಹಚ್ಚಿ ಸೇವಿಂಗ್ ಮಾಡಿಕೊಳ್ಳೋದ್ರಿಂದ ನಿಮ್ಮ ಚರ್ಮ ತುಂಬ ಮೃದುವಾಗ್ತದೆ.
ಯಾರಿಗಾದರೂ ಅಸಿಡಿಟಿ ಸಮಸ್ಯೆ ಅಥವಾ ಜಠರದಲ್ಲಿ ಹುಣ್ಣಾಗಿದ್ದರೆ ಅಂಥವರು ಮಾರ್ನಿಂಗು ಮುಂಜಾನೆಯೇ ಬರೀ ಹೊಟ್ಟೆಯಲ್ಲಿ ಈ ಏನು ಲೋಳೆಸರದ ಒಂದು ಭಾಗವನ್ನು, ಅಂದರೆ ಅದರ ಒಂದು ಭಾಗವನ್ನು ಕಟ್ ಮಾಡಿಕೊಂಡು ಆ ಸುತ್ತ ತೊಗಟೆಯನ್ನು ತೆಗೆದು ಅದರ ಮಧ್ಯದ ಜೆಲ್ಲನ್ನು ಹೊಟ್ಟೆಗೆ ನುಂಗೋದ್ರಿಂದ, ಅಂದರೆ ತುಂಬ ಅಲ್ಲ, ಅಲ್ಪ ಪ್ರಮಾಣದಲ್ಲಿ ಒಂದು ಸ್ಪೂನು ಎರಡು ಸ್ಪೂನಷ್ಟು ಹೊಟ್ಟೆಗೆ ನುಂಗೋದ್ರಿಂದ ನಿಮಗೆ ಹದಿನೈದು ದಿನ ಇದೇ ರೀತಿ ನಿತ್ಯ ಅದನ್ನು ಹೊಟ್ಟೆಗೆ ನುಂಗ್ತಾ ಬಂದರೆ ನಿಮ್ಮ ಅಸಿಡಿಟಿ ಸಮಸ್ಯೆ ಮತ್ತು ಜಠರದ ಹುಣ್ಣು ನಿವಾರಣೆ ಆಗ್ತದೆ ಅಂತೇಳಿ ಆಯುರ್ವೇದ ಹೇಳ್ತದೆ. ಗರ್ಭಿಣಿ ಮಹಿಳೆಯರಿಗೆ ಹೊಟ್ಟೆಯ ಭಾಗದಲ್ಲಿ ಗೆರೆಗಳು ಉಂಟಾಗಿರ್ತವೆ. ಆ ಗೆರೆಗಳು ಉಂಟಾಗಿರುವ ಭಾಗದಲ್ಲಿ ನಿತ್ಯವೂ ಲೋಳೆಸರವನ್ನು ಹಚ್ಚೋದ್ರಿಂದ ಆ ಕೆಲವೇ ದಿನಗಳಲ್ಲಿ ಆ ಗೆರೆಗಳು ಮಾಯವಾಗ್ತವೆ ಅಂತಲೂ ಹೇಳ್ತಾರೆ. ಲೋಳೆಸರದಿಂದಾಗುವ ಇಷ್ಟೆಲ್ಲ ಉಪಯೋಗಗಳು ಪಕ್ಕಕ್ಕಿರಲಿ, ಆದರೆ ತಮ್ಮ ಮುಖ ಚಂದ ಕಾಣಬೇಕು ಅಂತ ಯಾರಿಗೆ ತಾನೇ ಅನಿಸೋದಿಲ್ಲ ಹೇಳಿ? ಅಂದರೆ ತಮ್ಮ ಮುಖದ ಮೇಲೆ ನೆರಿಗೆ ಇರಬಾರ್ದು, ಕಪ್ಪು ಕಲೆ ಇರಬಾರ್ದು, ಮೊಡವೆ ಇರಬಾರ್ದು, ಸುಕ್ಕುಗಟ್ಟಿಕೆ ಇರಬಾರ್ದು ಅಂತ ಅನ್ನಿಸ್ತದಲ್ಲ, ಅಂಥವರು ಈ ಲೋಳೆ ಸರವನ್ನು ನಿತ್ಯ ತಮ್ಮ ಮುಖಕ್ಕೆ ಹಚ್ಕೊಂಡು ಅರ್ಧ ಗಂಟೆಯ ನಂತರ ಮುಖವನ್ನು ತೊಳೆದುಕೊಂಡ್ರೆ ಮುಖದ ಮೇಲಿನ ನೆರಿಗೆ ಆಗಲಿ, ಕಪ್ಪು ಕಲೆ ಆಗಲಿ, ಮೊಡವೆ ಆಗಲಿ, ಚರ್ಮ ಸುಕ್ಕುಗಟ್ಟೋದಾಗಲಿ ಇದು ಯಾವುದು ಇಲ್ಲದೆ ಹೊಸ ಕಾಂತಿ ನಿಮ್ಮ ಮುಖದ ಮೇಲೆ ಬೆಳಗ್ತಿರ್ತದೆ. ಒಳ್ಳೆ ಮನೆಮದ್ದಾಗಿರುವ ಈ ಲೋಳೆ ಸರಕ್ಕೆ ಒಂದು ಲೈಕ್ ಮಾಡಿ, ಹಾಗೆ ಈ native nest ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ತೆ.